malaprabhe madilu ಸುದ್ದಿವಾಹಿನಿಯ ಸರ್ವ ವೀಕ್ಷಕರಿಗೆ ನನ್ನ ಅನಂತ ನಮನ. ಕರ್ನಾಟಕ ರಾಜ್ಯೋತ್ಸವ 2025ರ ಈ ಒಂದು ಉತ್ಸವಕ್ಕೆ ನಮ್ಮ malaprabhe madilu ವಾಹಿನಿ ಮೂಲಕ ರಾಜ್ಯದ ಸರ್ವ ಜನತೆಗೆ ಶುಭಾಶಯಗಳನ್ನು ತಿಳಿಸ್ತಾ ಇದ್ದೇನೆ. ಈ ಒಂದು ವಿಷಯ ಈ ಒಂದು ನಮ್ಮ ವಾಹಿನಿಯಲ್ಲಿ ಪ್ರಕಟ ಮಾಡಬೇಕು ಅಥವಾ ಬೇಡವೋ ಅಂತಕ್ಕಂಥ ಜಿಜ್ಞಾಸೆಯಿಂದ ಕೊನೆಗೆ ಇದನ್ನು ಪ್ರಕಟ ಮಾಡಿಯೇ ಬಿಡಬೇಕು ಅನ್ನುವಂಥ ಒಂದು ಉತ್ಕಟ ಇಚ್ಛೆಯಿಂದ ಇದನ್ನು ಮಂಡಿಸ್ತಾ ಇದ್ದೇವೆ. ವಿಜಯಪುರದ ದಿವಂಗತ ಶ್ರೀ ಸಿದ್ದೇಶ್ವರ ಮಹಾಸ್ವಾಮಿಗಳು ಸ್ವರ್ಗವಾಸಿಗಳಾದ ನಂತರ ಅವರ ಪ್ರತಿರೂಪವನ್ನು ಅವರ ಭಕ್ತರು ಕನೇರಿಯ ಶ್ರೀ ಕಾಡಸಿದ್ದೇಶ್ವರ ಸ್ವಾಮಿಗಳಲ್ಲಿ ಕಂಡಿದ್ದರು. ಅವರ ನಂತರದಲ್ಲಿ ಇವರೇ ನಮ್ಮ ಉತ್ತರಾಧಿಕಾರಿಗಳು ಅನ್ನುವಂಥ ನಿಟ್ಟಿನಲ್ಲಿ ಆ ಥರ ಅವರನ್ನೇ ನಂಬಿಕೊಂಡು ಸಿದ್ದೇಶ್ವರ ಸ್ವಾಮೀಜಿಯವರ ಪ್ರತಿರೂಪವನ್ನೇ ಇವರಲ್ಲಿ ಕಾಣ್ತಾ ಇದ್ರು. ಇವರು ಅಷ್ಟೇ ಸಾವಯವ ಕೃಷಿಯೊಂದಿಗೆ ರೈತರಿಗೆ ಸರಿಯಾದ ಒಂದು ಮಾರ್ಗದರ್ಶನವನ್ನು, ಅವರಿಗೆ ಒಂದು ಒಳ್ಳೆಯ ತಿಳುವಳಿಕೆಯನ್ನು ಕೊಡ್ತಾ ಎಲ್ಲ ಕಡೆಗೂ ಸಹಿತ ಜನರು ಸ್ವಾವಲಂಬಿಗಳಾಗಬೇಕು, ಸಾವಯವ ಕೃಷಿಯನ್ನು ಮಾಡಿ ಆರೋಗ್ಯವನ್ನು ಸುಧಾರಿಸಬೇಕು, ಸಮಾಜದ ಆರೋಗ್ಯವನ್ನು ಸಹಿತ ಕಾಪಾಡುವಂಥ ಒಂದು ನಿಟ್ಟಿನಲ್ಲಿ ಇವರು ಬಹಳ ಒಂದು ಮಾರ್ಮಿಕವಾಗಿ ಒಳ್ಳೆಯ ಚಾಕಚಕ್ಯತೆಯಿಂದ ಅವರ ಭಾಷಣವನ್ನು ಈ ವಿಷಯದಲ್ಲಿ ಕೇಳಬೇಕು. ಆ ಥರ ಇವರೂ ಸಹಿತ ಅಷ್ಟೇ ಸಮರ್ಥವಾಗಿ ಕೆಲಸ ಮಾಡ್ಕೊಂಡು ಬಂದಿದ್ದರು. ಆದರೆ ಅದೇನು ಅಚಾತುರ್ಯವೋ ಏನೋ, ಮೊನ್ನಿನ ದಿನ ಇದು ಏನಾಯಿತು ಅಂದರೆ, ಲಿಂಗಾಯತ ಮಠಾಧಿಪತಿಗಳ ಒಕ್ಕೂಟ ಬಸವ ಸಂಸ್ಕೃತಿ ಅಭಿಯಾನವನ್ನು ಮಾಡ್ತಾ ಒಂದು ತಿಂಗಳು ರಾಜ್ಯಾದ್ಯಂತ ಸಂಚಾರ ಮಾಡಿ ಅದನ್ನು ಕೊನೆಗೆ ಬೆಂಗಳೂರಿನಲ್ಲಿ ಮುಖ್ಯಮಂತ್ರಿಗಳ ಸಮ್ಮುಖದಲ್ಲಿ ಮುಕ್ತಾಯ ಸಮಾರಂಭವನ್ನು ಮಾಡಿದರು. ಬಸವಣ್ಣನವರನ್ನ ಸಾಂಸ್ಕೃತಿಕ ನಾಯಕ ಅಂಥೇಳಿ ಕರ್ನಾಟಕ ಸರ್ಕಾರ ಬಿಂಬಿಸಿರುವುದರಿಂದ ಅವರು ಅದರ ಒಂದು ಕೃತಜ್ಞದ ಒಂದು ಕಾರ್ಯಕ್ರಮವನ್ನು ಮುಕ್ತಾಯ ಹಂತದಲ್ಲಿ ಮಾಡಿದರು.
ಅದನ್ನೇ ಕಣೇರಿಯ ಶ್ರೀಗಳು ಇದನ್ನು ಟೀಕಿಸಿದ್ರು. ಟೀಕಿಸುವಾಗ ಒಂದು ಅಶ್ಲೀಲ ಮತ್ತು ಅಸಭ್ಯವಾದಂಥ ಪದವನ್ನು ಬಳಕೆ ಮಾಡಿ ಟೀಕೆ ಮಾಡಿದ್ದು. ಈ ಒಂದು ಸಿದ್ದೇಶ್ವರ ಸ್ವಾಮೀಜಿಯವರಿಂದ ಇಂಥ ಒಂದು ಕಠಿಣವಾದಂಥ ಮಾತು ಯಾವಾಗಲೂ ಬರಲೇ ಇಲ್ಲ. ಅವರ ಪ್ರತಿರೂಪವಾದಂಥ ಕಣೇರಿಯ ಶ್ರೀಗಳ ಬಾಯಿಂದ ಈ ಥರದ ಒಂದು ಪದ ಬಳಕೆ ಆಯ್ತಲ್ಲ ಅನ್ನುವಂಥ ದಿಗ್ಭ್ರಾಂತಿ ನಿಜವಾಗಿಯೂ ಸಿದ್ದೇಶ್ವರ ಸ್ವಾಮೀಜಿಗಳ ಸರ್ವ ಭಕ್ತರಲ್ಲಿ ಮತ್ತು ಕಣೇರಿ ಮಠದ ಶ್ರೀಗಳ ಸರ್ವ ಭಕ್ತರಲ್ಲಿಯೂ ಸಹಿತ ದಿಗ್ಭ್ರಮೆ ಉಂಟು ಮಾಡಿ.
ಈಗ ಒಂದು ಸನ್ಯಾಸಿಗಳ ಗ್ಯಾಂಗ್ ಕರ್ನಾಟಕನಾಗ ತಿರುಗಾಡಕತ್ತೈತಿ. ಗುಡ್ಯಾಗ ಹೋಗ್ಬೇಡ್ರಿ, ಗುಡ್ಯಾಗ ಹೋಗ್ಬೇಡ್ರಿ ಅಂತ ಹೇಳಿ ಪ್ರಚಾರ ಮಾಡಾಕತ್ತೈತಿ. ಈಗ ಮೊನ್ನೆ ಮುಗೀತ ಅವ್ರದ್ದು, ಒಂದ್ ತಿಂಗಳೇನ್ 1.5 ತಿಂಗಳು ಮಾಡಿದ್ರಪ್ಪ. ಮುಖ್ಯಮಂತ್ರಿ ಕೃಪಾಪೋಷಿತ ಲಿಂಗಾಯತ ಮಠಾಧಿಪತಿಗಳ ಒಕ್ಕೂಟ ಅಂತಕ್ಕಂಥ ಕಲಾವಿದರಿಂದ ಕೂಡಿಕೊಂಡಂತ ಬಸವ ಸಂಸ್ಕೃತಿ ಅಭಿಯಾನ ಎನ್ನುವ ನಾಟಕವನ್ನು ತಗೊಂಡು ಇಡೀ ಕರ್ನಾಟಕದ ರಾಜ್ಯ ತುಂಬಾ ತಿರುಗಾಡಿದ್ರು. ಏನ್ ಹೇಳಿದ್ರು? ದೇವ್ರ ಗುಡ್ಯಾಗಿಲ್ಲ, ಗುಡ್ಯಾಗ ಹೋಗ್ಬೇಡ್ರಿ, ಮನ್ಯಾಗ ದೇವ್ರೆಲ್ಲ ಗೊಳೆ ಮಾಡಿ ಹೊಳ್ಯಾಗ ಹಾಕ್ರಿ, ಮತ್ತೆ ಎಲ್ಲಿ ಹೋಗ್ರಿ, ಹೋಟೆಲ್ದಾಗ ಹೋಗ್ರಿ, ದಾರು ಕುಡ್ರಿ, ಆರಾಮಾಗಿರ್ರಿ. ಅದ್ರಾಗ ಒಬ್ಬ ಹೆಣ್ಮಗಳು ಭಾಷಣ ಮಾಡಿದ್ಲು, ದಾರು ಕುಡಿದ್ರೆ ಏನಾಕೈತಿ ಅಂತ ಒಬ್ಬಕ್ಕೆ ಹೇಳಿದ್ಲು. ಮತ್ತೊಬ್ಬ ಭಾಷಣ ಮಾಡಿದ, ಮಾಂಸಾಹಾರ ಮಾಡಿದ್ರೆ ಏನ್ ತಪ್ಪಾಕೈತಿ ಅಂತ ಒಬ್ಬ ಭಾಷಣ ಮಾಡಿದ. ಅದ್ರಾಗ ಇವ್ರೇನಪ್ಪಾ ಬಸವ ಸಂಸ್ಕೃತಿ ಅಭಿಯಾನ ಇನ್ನ ಬಾಳ ಐತಿ. ನಾ ಹೇಳಾಕತ್ತಿದ್ನ ಅಂದ್ರ ನಾಳೆ ಹೊತ್ತು ಮುಣಗುತನ ಮುಗಿದಿಲ್ಲ. ಇದು ಹೇಳು ವೇಳೆನೂ ಅಲ್ಲ. ನಾ ಮತ್ತೊಮ್ಮೆ ಯಾವಾಗಾರ ಬಂದಾಗ ಹೇಳ್ತೀನಿ, ಅವ್ರನ್ನೂ ಕರ್ಕೊಂಡ್ ಬರ್ತೇನೆ, ಅವ್ರ ಮುಂದ್ ಕುಂದರ್ಸ್ಕೊಂಡ ಹೇಳ್ತೀನಿ. ಹೇಳಿರ್ ನಾನೇ ಹೇಳ್ಬೇಕ ಸುಳಿ ಮಕ್ಕಳಿಗೆ, ಮತ್ತೆ ಯಾರು ಹೇಳಕ್ ಸಾಧ್ಯ ಇಲ್ಲ. ಹಿಡಿದು ಮೆಟ್ಲೆ ಹೊಡಿಬೇಕು ಅವ್ರನ್ನ. ಮೆಟ್ಲೆ ಮೆಟ್ಲೆ ಹೊಡೆದ್ರು ಕಡಿಮೆನೇ ಐತಿ. ಏನ್ ಅಂತ ಅವ್ರನ್ನ ತಗೊಂಡು ಏನ್ ಮಾಡೋದು?
ಈ ಒಂದು ಮಾತಿನ ಬಳಕೆಗಾಗಿ ಈ ಲಿಂಗಾಯತ ಮಠಾಧಿಪತಿಗಳ ಒಕ್ಕೂಟದವರು ಸಹಿತ ಇದನ್ನು ಖಂಡಿಸಿದರು. ಖಂಡಿಸುವುದರ ಜೊತೆಗೆ ಅವರು ನೀವು ನಾಡಿನ ಕ್ಷಮೆಯನ್ನು ಕೇಳಬೇಕು ಅಂಥೇಳಿ ಇವರನ್ನು ಆಗ್ರಹಿಸಿದರು. ನಮ್ಮನ್ನೇನು ಬೇಡ, ನಾಡಿನ ಒಂದು ಕ್ಷಮೆಯನ್ನು ಕೇಳಿ, ಬಸವ ಭಕ್ತರ ಕ್ಷಮೆಯನ್ನು ಕೇಳಿ ಅಂಥೇಳಿ ಅವರು ಆಗ್ರಹವನ್ನು ಮಾಡಿದರು.
ದ್ರೋಹ ದಯವಿಟ್ಟು ಇಂಥ ಬೆಳವಣಿಗೆಗಳು ಇಲ್ಲಿಗೆ ಕೊನೆ ಆಗಬೇಕು. ಅವರು ನಾಡಿನ ಕ್ಷಮೆಯನ್ನ ಕೇಳಬೇಕು. ನಮ್ಮ ಕ್ಷಮೆ ಕೇಳೋದು ಬೇಕಾಗಿಲ್ಲ, ಅವರು ನಾಡಿನ ಜನರ ಕ್ಷಮೆ ಕೇಳಲಿ. ಇಂಥ ಬಟ್ಟೆ ಹಾಕೊಂಡು ಇಂಥ ಶಬ್ದ ನನ್ನ ಬಾಯಿಲೆ ಬರಬಾರ್ದಾಗಿತ್ತು. ನಾವೇನ್ ಅವ್ರ ಕ್ಷಮೆ ಕೇಳಿದ್ಕೂಡಲೇ ನಮ್ಗೇನು ಮೂರ್ನಾಲ್ಕು ಎದ್ದು ನಾವು ಮ್ಯಾಲ್ ಕೊಡಲ್ಲ. ನಮ್ಗೆ ಖಂಡಿತವಾಗ್ಲೂ ಅವ್ರು ನಮಗೆ ಕ್ಷಮಾ ಕೇಳಬೇಕಾಗಿಲ್ಲ. ಸ್ವಾಮಿಯಾಗಿ ನಾನು ಇಂಥದ್ದನ್ನು ಮಾತಾಡಬಾರ್ದಾಗಿತ್ತು ಅಂತ ನಾಡಿನ ಜನರ ಕ್ಷಮಾ ಕೇಳಿದರೆ ಸಾಕು. ನಾವು ಆ ವಿಷಯಗಳನ್ನ ಇಂಥವುಗಳನ್ನ ಖಂಡಿತವಾಗ್ಲೂ ಒಂದು ಬೆಳೆಸಬಾರ್ದು, ನಾವು ಮುಂದುವರಿಸಬಾರ್ದು, ನಿಲ್ಲಬೇಕು. ಇವು ನಮ್ಮಿಂದ ಏನಾದರೂ ಸಮಾಜಕ್ಕೆ ಒಳ್ಳೆಯ ಕೆಲಸ ಆಗಬೇಕೇ ಹೊರತು ಇಂಥವುಗಳಂತೆ ಖಂಡಿತವಾಗ ಆಗಬಾರ್ದು. ಮಾಡೋದಿದ್ರೆ ಒಳ್ಳೇದು ಮಾಡಬೇಕು, ಇಲ್ಲಿಗೆ ಸುಮ್ಮನೆ ಇರಬೇಕು. ಇಷ್ಟೇ ನನ್ನ ಒಕ್ಕೂಟದ ಪರವಾಗಿ ನಾನು ಮಾಧ್ಯಮಗಳಲ್ಲಿ ಕೇಳ್ಕೊಳ್ಳೋದಕ್ಕೆ ಇಷ್ಟಪಡ್ತೀನಿ.
ಅದಕ್ಕೆ ಕೊಲ್ಲಾಪುರದ ಶ್ರೀಗಳು, ನಾನು ವಿಜಯಪುರದಲ್ಲಿ ಹುಟ್ಟಿ ಬೆಳೆದವರು, ಅದಕ್ಕಾಗಿ ಆ ಒಂದು ಆಡು ಭಾಷೆಯಲ್ಲಿ ನಾನು ಈ ಥರ ಮಾತಾಡೋದು ಸ್ವಾಭಾವಿಕ. ನಾನು ಇದರ ಬಗ್ಗೆ ಯಾವುದೇ ವಿಷಾದವನ್ನು ವ್ಯಕ್ತ ಮಾಡಲಾರೆ ಅಂತಕ್ಕಂಥ ಒಂದು ಪ್ರತಿಕ್ರಿಯೆಯನ್ನು ಸಹಿತ ಕೊಟ್ಟಾದ ನಂತರ ಇವರಿಗೆ ವಿಜಯಪುರದಲ್ಲಿ ಮತ್ತು ಬಾಗಲಕೋಟೆಯಲ್ಲಿ ಇರತಕ್ಕಂಥ ಕಾರ್ಯಕ್ರಮಗಳಿಗೆ ಅಟೆಂಡ್ ಆಗದಂಗೆ, ಅಲ್ಲಿ ಹಾಜರಾಗದೇ ಇರುವಂಗೆ ಮತ್ತು ಅಲ್ಲಿ ಹಾಜರಾದ್ರೆ ಶಾಂತತಾ ಭಂಗ ಆಕ್ಕತಿ ಅಂತಕ್ಕಂಥ ಒಂದು ಕಾರಣದಿಂದ ಸರ್ಕಾರವು ಇವರ ಒಂದು ಪ್ರವೇಶಕ್ಕೆ ದಿಗ್ಬಂಧನವನ್ನು ಹಾಕಿ ಇವರನ್ನು ಮನವೊಲಿಸಿ ಅಲ್ಲಿಂದ ಜಾಗ ಖಾಲಿ ಮಾಡುವಂಗೆ ಒಂದು ಕ್ರಮವನ್ನು ಜರುಗಿಸಿತು. ಈ ಕ್ರಮಕ್ಕೆ ಇವರ ಅನುಯಾಯಿಗಳು ಉಚ್ಚ ನ್ಯಾಯಾಲಯದಲ್ಲಿ ಸಹಿತ ಈ ಒಂದು ದಿಗ್ಬಂಧನವನ್ನು ತೆಗೆದು ಹಾಕಬೇಕು ಅಂತಕ್ಕಂಥ ಉದ್ದೇಶವನ್ನು ಇಟ್ಟುಕೊಂಡು ಉಚ್ಚ ನ್ಯಾಯಾಲಯಕ್ಕೂ ಸಹಿತ ಒಂದು ಮನವಿಯನ್ನು ಸಲ್ಲಿಸಿದರು. ಆ ಮನವಿಯಲ್ಲಿ ಸಹಿತ ರಾಜ್ಯ ಸರ್ಕಾರ ಕೈಗೊಂಡಿರ್ತಕ್ಕಂಥ ಕ್ರಮ ಸರಿ ಇದೆ ಅಂಥೇಳಿ ಅದು ಆದೇಶವನ್ನು ಕೊಟ್ಟಿತು. ಕೊಟ್ಟ ನಂತರ ಮತ್ತೆ ಇವರು ಸುಪ್ರೀಂ ಕೋರ್ಟ್ನಲ್ಲೂ ಸಹಿತ ಇದನ್ನು ಈ ದಿಗ್ಬಂಧನವನ್ನು ತೆಗೆದು ಹಾಕಬೇಕು, ಇದು ನಮ್ಮ ಶ್ರೀಗಳ ವಾಕ್ ಸ್ವಾತಂತ್ರ್ಯವನ್ನು ಹರಣ ಮಾಡ್ತಾ ಇದೆ ಅಂತಕ್ಕಂಥ ಕಾರಣವನ್ನು ಒಡ್ಡಿ ಸುಪ್ರೀಂ ಕೋರ್ಟ್ನಲ್ಲಿಯೂ ಸಹಿತ ಅರ್ಜಿ ಹಾಕಿದರು. ಅದು ಮೊನ್ನೆ 29/10/2025ರಂದು ಬುಧವಾರ ದಿವಸ.
ಸರ್ಕಾರದ ನಿರ್ಬಂಧ ನಿಮ್ಮ ದೃಷ್ಟಿಯಲ್ಲಿ ಸರಿ ಇದೆಯಾ?
ಸರಿ ಸರಿ ಅನ್ಸುತ್ತೆ ನಿಮಗೆ?
ಅಲ್ಲಿ ಗಲಾಟೆ ಆಗಬಾರ್ದು ಅನ್ನೋ ಕಾರಣಕ್ಕೆ ಇದನ್ನು ಮಾಡಿದ್ದಾರೆ, ನಿರ್ಬಂಧ ಹಾಕಿದ್ದಾರೆ.
ಅಲ್ಲಿ ಒಂದು ಕಾರ್ಯಕ್ರಮ ಇತ್ತು, ಆ ಕಾರ್ಯಕ್ರಮಕ್ಕೆ ಅವರು ಬರೋರಿದ್ದರು. ಜನ ಪ್ರತಿಭಟನೆ ಮಾಡೋದಕ್ಕೆ ನಿಂತರು. ಶಾಂತಿ ಸುವ್ಯವಸ್ಥೆ ಕದಲ್ತದೆ ಅನ್ನೋ ಕಾರಣಕ್ಕಾಗಿ ಆದೇಶ ಮಾಡಿದರು.
ಅಂತ ಸಮರ್ಥನೆ ಮಾಡ್ಕೋತೀರಾ ಸರ್ ಸರ್ಕಾರದ ಆದೇಶನ?
ಅಲ್ಲ, ಅದನ್ನು ಸರ್ಕಾರ
ಕೋರ್ಟ್ ಅದನ್ನು ಸಮರ್ಥನೆ ಮಾಡ್ಕೊಂಡಿದೆ, ನಾವು ಮಾಡ್ಕೊಳ್ಳೋ ಪ್ರಶ್ನೆ ಬರಲ್ಲ.
ಅಲ್ಲ, ನೀವು
ನ್ಯಾಯಾಲಯ ಸಮರ್ಥನೆ ಮಾಡ್ತಾರೆ.
ಹೈಕೋರ್ಟನ್ನೇ ಅದನ್ನು ಸಮರ್ಥನೆ ಮಾಡಿದೆ, ನಾವು ಮಾಡೋ ಪ್ರಶ್ನೆ ಬರಲ್ಲ. ನೀವು ಹೈಕೋರ್ಟ್ ಚಾಲೆಂಜ್ ಮಾಡಬೇಕಾದ್ರೆ.
ನೋಡ್ರಿ, ರಾಜಕೀಯವಾಗಿ ಯಾರ್ಯಾರು ಏನೇನೋ ಮಾತಾಡ್ತಾರೆ, ಅದು ಬೇರೆ.
ಸ್ವಾಮೀಜಿ ಅವರಿಗೆ
ಆದರೆ ಅಲ್ಲಿ ಒಂದು ಶಾಂತಿ ಸುವ್ಯವಸ್ಥೆ ಗಲಭೆ ಇನ್ನೂ ಏನಾದರೂ ಅನಾಹುತಗಳು ಆಗಬಾರದು ಅನ್ನೋ ಕಾರಣಕ್ಕಾಗಿ ಸರ್ಕಾರ ಆ ಕ್ರಮ ಕೈಗೊಂಡಿದ್ರೆ ಅದು ಸರಿ.
ಆಗಬಾರ್ದು ಅಷ್ಟೇ.
ಆದರೆ ಮಠಾಧಿಪತಿಗಳಾಗಿ ಅವ್ರು ಮಾತಾಡಿದ್ದು ಬಹಳ ದ್ರೋಹದ ಕೆಲಸ.
ಈ ಸುಪ್ರೀಂ ಕೋರ್ಟ್ನ ನ್ಯಾಯಮೂರ್ತಿಗಳಾಗಿರ್ತಕ್ಕಂಥ ಶ್ರೀ ಪಂಕಜ್ ಮಿತ್ತಲ್ ಹಾಗೂ ಪ್ರಸನ್ನ ಬಿ ರವಾಳೆ ಅಂತೇಳಿ ಇವರು ಯಾವ ಥರ ಸ್ವಾಮೀಜಿಗಳಿಗೆ ಹೇಳಿದರು ಅಂತಂದರೆ, ನೀವು ಸ್ವಾಮೀಜಿಗಳಾಗಿ ಗಂಭೀರವಾಗಿರಬೇಕು, ಕೀಳು ಹೇಳಿಕೆ ನೀಡಿದವರು ಉತ್ತಮ ನಾಗರಿಕರಲ್ಲ ಅಂಥೇಳಿ ಸ್ವಾಮೀಜಿಗಳನ್ನು ಒಂಥರ ಅವರು ಸಹಿತ ಒಂದು ಸೂಚನೆಯನ್ನು ನೀಡಿದರು. ಅಂದರೆ ಇದು ಎಲ್ಲಿ ತನಕ ಹೋಯಿತು ಅಂತಂದರೆ, ಇವರು ಏನು ಮಾತಾಡಿದರು ಮತ್ತು ಇವರಿಗೆ ಯಾಕೆ ದಿಗ್ಬಂಧನ ಹಾಕಿದ್ರು ಅಂತಕ್ಕಂಥ ವಿಷಯ ಇಡೀ ರಾಷ್ಟ್ರಕ್ಕೇ ಗೊತ್ತಾಗುವಂಗಾಯ್ತು. ಅಂದರೆ ಇದು ನೋಡ್ರಿ, ಇದೇ ಸಮಯದಲ್ಲಿ ಬೆಳಗಾವಿಯಲ್ಲಿ ಒಂದು ಸಭೆ ಸೇರಿತ್ತು. ಅವತ್ತನೇ 29ನೇ ತಾರೀಕಿನ ದಿನನೇ ಒಂದು ಖಾಸಗಿ ಹೋಟೆಲ್ನಲ್ಲಿ ಈ ಕನೇರಿ ಶ್ರೀಗಳ ಸಮ್ಮುಖದಲ್ಲಿ, ಎಲ್ಲ ಒಂದು ಮಠಾಧೀಶರ ಸಮ್ಮುಖದಲ್ಲಿ BJPಯ ಎಲ್ಲ ನಾಯಕರು ಸಹಿತ, ಶಾಸಕರು, ಸಂಸದರು, ಮಾಜಿ ಸಚಿವರು, ಆಮೇಲೆ ಎಲ್ಲ ಜನ ಅಲ್ಲಿ ಅವತ್ತು ಕೂಡಿದ್ರು. ಆ ಕೂಡಿದ ಒಂದು ಸಭೆಯಲ್ಲಿ ಏನು ಹೇಳ್ತಾರಂತಂದ್ರೆ, ಅಲ್ಲಿ ಕನೇರಿ ಶ್ರೀಗಳ ಪದ ಬಳಕೆ ಬಗ್ಗೆ ಚರ್ಚೆನೇ ಆಗಲಿಲ್ಲ. ಇವರು ಏನು ಹೇಳಿದ್ರು ಅಂದ್ರೆ, ದಿಗ್ಬಂಧನ ಮಾಡಿರೋದಂಥದ್ದು ಬಹಳ ದೊಡ್ಡ ತಪ್ಪು. ಅದಕ್ಕೆ ಇವರು ಸುಲೇಬೆಲೆಯವರು ಬಂದಿದ್ರು, ಆಮೇಲೆ ಮುತಾಲಿಕ್ ಅವರು ಬಂದಿದ್ರು. ಇವರೆಲ್ಲರೂ ಸೇರಿ ಹಿಂದೂ ಇದಕ್ಕೆ ಹೋದರು. ಹಿಂದೂ ಧರ್ಮವನ್ನು ಒಡೆಯುವಂಥ ಕೆಲಸ ಆಗ್ತಾ ಇದೆ ಅಂತಕ್ಕಂಥ ಆರೋಪಗಳನ್ನು ಮಾಡೋದಲ್ಲದೆ ಕನೇರಿ ಶ್ರೀಗಳ ಪದ ಬಳಕೆ ಬಗ್ಗೆ ಚಕಾರವನ್ನು ಎತ್ತದೆ ಇದನ್ನ ಈ ದಿಗ್ಬಂಧನವನ್ನು ಹಿಂದಕ್ಕೆ ತಗೊಳ್ಳುವ ಸಲುವಾಗಿ ಸರ್ಕಾರದ ಮೇಲೆ ಒತ್ತಡ ತರೋಣ ಅಂತಕ್ಕಂಥ ಚರ್ಚೆಗಳೇ. ಅದರಲ್ಲಿ BJPಯ ವಕ್ತಾರರಾಗಿರ್ತಕ್ಕಂಥ ಹಿರಿಯ ನ್ಯಾಯವಾದಿಗಳಾದ MB Jirli ಅವರು ಇದರ ಬಗ್ಗೆ ಬಹಳ ಸವಿಸ್ತಾರವಾದಂಥ ಒಂದು ಮಾತುಗಳನ್ನು ಆಡುವುದರ ಜೊತೆಗೆ ಇವರು ದಿಗ್ಬಂಧನವನ್ನು ತೆಗೆಸುವುದರ ಸಲುವಾಗಿಯೇ ಮಾತಾಡಿದರು ಹೊರತು ಇದು ಯಾಕೆ ದಿಗ್ಬಂಧನವನ್ನು ಹಾಕಿದ್ರು ಅಂತಕ್ಕಂಥ ಚರ್ಚೆ ಇಲ್ಲಿ ಬರಲೇ ಇಲ್ಲ. ಅಂದರೆ ಇವರು ಮಾತಾಡಿದ ಪದ ಬಳಕೆ ಬಗ್ಗೆ ಇವರೂ ಸಹಿತ ಅವ್ರಿಗೆ ಬುದ್ಧಿವಾದವನ್ನು ಹೇಳುವಂಥ ಕೆಲಸ ಮಾಡಲಿಲ್ಲ. ಇದು ನೋಡಿ, ಈ ಮಠಾಧಿಪತಿಗಳ ನಡುವೆ ಆಗಿರ್ತಕ್ಕಂಥ ಒಂದು ವಾಗ್ವಾದ. ಇವರು ಸಹಿತ ಮಣಿ ಮಠಗಳನ್ನು ಬಿಟ್ಟುಕೊಟ್ಟು ಮಠದ ಒಂದು ಉದ್ಧಾರಕ್ಕಾಗಿನ ತಮ್ಮ ಸರ್ವ ಜೀವನವನ್ನು ಶ್ರಮಿಸ್ತಾ ಇರ್ತಾರೆ. ಅವರು ಹಂಗ, ಇವರು ಹಂಗ. ಇಂಥವ್ರು ಒಬ್ಬರಿಗೊಬ್ಬರು ಮಾತಾಡುವಾಗ ಅದು ಇವರು ಸಮಾಜಕ್ಕೇ ಒಂದು ಒಳ್ಳೆಯ ಸಂದೇಶಗಳನ್ನು ಕೊಡ್ತಕ್ಕಂಥ ಗುರುಸ್ಥಾನದಲ್ಲಿ ಇರುವಂಥವ್ರು. ಇವರು ಈ ಥರ ಒಂದು ಕೀಳರಿಮೆಯ ಮಾತುಗಳು ಇದು ನಿಜವಾಗಿಯೂ ಕಣೇರಿ ಶ್ರೀಗಳಿಗೆ ಶ್ರೇಯಸ್ಸು ತರುವಂಥ ಕೆಲಸ ಅಲ್ಲ, ಮಾತಲ್ಲ ಇದು. ಅವರ ಘನತೆ ಯಾವ ರೂಪದಲ್ಲಿದೆ, ಅವರು ಯಾವ ರೀತಿಯ ಒಂದು ಉತ್ತಂಗ ಸ್ಥಾನದಲ್ಲಿದ್ದಾರೆ, ಅದೇ ರೀತಿಯಲ್ಲಿ ಸಹಿತ ಅವರ ಬಾಯಿಂದ ಬರ್ತಕ್ಕಂಥ ಪದ ಬಳಕೆಯು ಸಹಿತ ಬಹಳ ಸೂಕ್ಷ್ಮವಾಗಿರಬೇಕು. ಅದು ನಿಮ್ಮಂಥವ್ರಿಗೆ ಮಾತಾಡಿದರೆ ಬೇರೆ, ಅವರ ಸಮಾನಾಂತರ ಇರ್ತಕ್ಕಂಥ ಮಠಾಧಿಪತಿಗಳು ಅವ್ರು ಏನೇ ತಪ್ಪು ಮಾಡಿರಲಿ ಇವತ್ತು ಅದನ್ನು ಈ ಒಂದು ಅಶ್ಲೀಲವಾದಂಥ ಅಸಭ್ಯವಾದಂಥ ಪದ ಬಳಕೆಯನ್ನು ಮಾಡಿ ಇವರು ಬಹಳ ಸಣ್ಣವರಾದರು ಅಂತೇಳಿ ನಾನು ಹೇಳ್ತೇನೆ. ಈಗಲೂ ಸಹಿತ ಏನೂ ಆಗಿಲ್ಲ. ಈ ಪದ ಬಳಕೆಯಿಂದ ಸಮಾಜದ ಭಕ್ತರಿಗೆ ಮನಸ್ಸಿಗೆ ನೋವಾಗಿದ್ರೆ ಇದನ್ನು ನಾನು ವಿಷಾದ ವ್ಯಕ್ತ ಮಾಡ್ತೀನಿ ಅಂತೇಳಿ ಒಂದು ಮಾತು ಹೇಳಿದ್ರೆ ನಿಜವಾಗಿಯೂ ಮತ್ತೆ ಕಣೇರಿ ಶ್ರೀಗಳು ಬಹಳ ಗಣ್ಯ ವ್ಯಕ್ತಿಗಳಾಗ್ತಾರೆ. ಅದಕ್ಕೆ ನಾನು ನಮ್ಮ ವಾಹಿನಿ ಮುಖಾಂತರ ಅವರನ್ನು ಶಿರಸಾಷ್ಟಾಂಗ ನಮಸ್ಕಾರ ಮಾಡಿ ಕೇಳ್ಕೊಳ್ತಾ ಇದ್ದೀನಿ. ನೀವು ಸಹಿತ ಪದ ಬಳಕೆಯನ್ನು ಮಾಡಿದ್ರಲ್ಲ, ಈ ಪದ ಬಳಕೆಗಾಗಿ ಸುಪ್ರೀಂ ಕೋರ್ಟ್ನಿಂದ ಬುದ್ಧಿ ಹೇಳಿಸ್ಕೊಳ್ಳೋದು ಬೇಡ ಬುದ್ಧಿ. ಅದಕ್ಕಾಗಿ ತಾವುಗಳು ಬಹಳ ದೊಡ್ಡವರು, ನಿಮಗೆ ನಾವು ಬುದ್ಧಿ ಹೇಳುವಷ್ಟು ಜಾಣರಲ್ಲ. ಆದರೂ ಸಹಿತ ನಾನು ವಿನಂತಿಪೂರ್ವಕವಾಗಿ ತಮ್ಮನ್ನು ಕೇಳ್ಕೊಳ್ತೀನಿ, ತಾವು ಮಾತಾಡಿರುವ ಪದ ಬಳಕೆಗಾಗಿ ತಾವುಗಳು ಈಗಲೂ ಸಹಿತ ಅವರು ಇವರು ಲಿಂಗಾಯತ ಮಠಾಧಿಪತಿಗಳ ಒಕ್ಕೂಟದವರು ಹೇಳಿದ ಹಾಗೆ ನಾಡಿನ ಕ್ಷಮೆಯನ್ನು ಕೇಳಿ ತಾವು ಇನ್ನೂ ಗಣ್ಯ ವ್ಯಕ್ತಿಗಳು ಇನ್ನೂ ತಮ್ಮ ಇದರ ಪ್ರಭಾವವನ್ನು ಇನ್ನೂ ಹೆಚ್ಚಿಸಿಕೊಳ್ಬೇಕು. ತಾವು ಮತ್ತೆ ಮೊದಲಿನ ಥರನೇ ಸಮಾಜ ಸೇವೆಯಲ್ಲಿ ಬಹಳ ಉತ್ಸಾಹದಿಂದ ತೊಡಗಿಕೊಳ್ಬೇಕು. ಮತ್ತು ತಮ್ಮ ಸಮಾನ ಮನಸ್ಕರನ್ನು, ಸಮಾನ ಮಠಾಧಿಪತಿಗಳನ್ನು ತಮ್ಮ ಒಂದು ಹಂತದ ಮಠದಲ್ಲಿನ ಅವ್ರನ್ನ ಕಾಣಬೇಕು. ನಿಮ್ಮೊಳಗನ ಇವನ್ ಮಾತುಗಳಾಗಬೇಕು ಹೊರತು ಬಹಿರಂಗವಾಗಿ ಇಂಥ ಪದ ಬಳಕೆಗಳು ಬರಬಾರ್ದು ಅಂಥೇಳಿ ನಾನು ತಮ್ಮಲ್ಲಿ ವಿನಂತಿಸ್ಕೊಳ್ತೀನಿ. ತಾವು ಈಗಲೂ ಸಹಿತ ವಿಷಾದವನ್ನು ವ್ಯಕ್ತ ಮಾಡಿ ತಾವು ಬಹಳ ದೊಡ್ಡ ವ್ಯಕ್ತಿಗಳಾಗಬೇಕು, ಆಗಿದಿರಿ, ಇನ್ನೂ ದೊಡ್ಡ ಮಟ್ಟಕ್ಕೆ ಏರಬೇಕು ಅಂತ ಹೇಳ್ತಾ ನನ್ನ ಮಾತನ್ನು ಮುಗಿಸ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ.